ನಮ್ಮ ಅಣ್ಣ ಮೂರೇ ಮಂದಿ ಇರೋದು. ನಮ್ಮ ಪಪ್ಪ ಅಂತೂ ಇಲ್ಲ. ಬೆಳಗ್ಗೆ ಇದು ನೈಟ್ ಬಂದಿರು ನಮ್ಮ ಅಣ್ಣ ಕೆಲಸ ಮಾಡ್ಲಿಕ್ಕೆ ಹೋಗ್ಯಾರ. ನಿನ್ನೆ ಹೊಲ್ದಾಗ ಕೆಲಸ ಮಾಡ್ತಾರೆ ಜಾಸ್ತಿ.
ಈ ಕಡೆ ನೋಡಮ್ಮ.
ಅಂದ್ರೆ ಹಿಂಗೆ ನಮ್ಮ ಮನೆ ನಮ್ಮ ಮನೆ ಪರಿಸ್ಥಿತಿ ಭಾಳ ಗಂಭೀರ ಅದ. ಸೊ ಅದಕ್ಕಾಗಿ ನಮ್ಮ ಅಣ್ಣ ನೀನು ಕೆಲಸ ಮಾಡ್ಕೊಂಡು ಬಂದಿಕ್ರೆ ಊಟ ಮಾಡ್ಯಾನ ಮನ್ಯಾಗ. ಊಟ ಮಾಡಿಸಿಂದ್ರೆ ಹೊರಗೆ ಹೋಗಿ ಬರ್ತೀನಿ ಅಂತ ಹೇಳಿಕ್ರೆ ಹೊರಗೆ ಹೋಗಿ ಹೊರಗೆ ಹೋಗಿರು. ಜಾಸ್ತಿ ಯಾವಾಗ ಭೀ ಅವ್ರು ಲೇಟ್ ಮಾಡಿ ಬರೋದ್ರಿಂದ ಅವ್ರು ಇದು ಲೇಟ್ ಮಾಡಿ ಮಾಡ್ತಾರ ಅಂತ ಹೇಳಿಕ್ರೆ ಅವರು ಎಂಟು ಗಂಟೆಯಿಂದಾನೇ ಮನೆಗೆ ಹೋಗ್ಯಾರ.
ಏನು?
ಹೋಗಿಕ್ರೆ ರಿಟರ್ನ್ ಬಂದೇ ಇಲ್ಲ. ಅವಾಗ ನಮ್ಗೆ ಇದು ಇರಲಿ ಬಿಡು, ಇದು ಜಾಸ್ತಿ ಮನೆಗೆ ಮಲ್ಕೋತಾರ ಅವರು, ಅದಕ್ಕೆ ಅವ್ರು ಲೇಟ್ ಮಾಡಿ ಬರ್ತಾರ ಅಂತ ಹೇಳಿಕ್ರೆ ನಾವು ಹಾಗೆ ಕುಂತಿದ್ದೆವು. ಆಮೇಲೆ ಇದು ಮಾರ್ನಿಂಗ್ ಫೋನ್ ಮಾಡಿಕ್ರೆ ಹಿಂಗೆ ಇದು ನಿಮ್ಮ ಅಣ್ಣನ ಮೇಲೆ ಗುಂಡು ಇದು ಆಗ್ಯದ, ಫೈರಿಂಗ್ ಆಗ್ಯದ, ಇವಾಗ ನಾವು ಹಾಸ್ಪಿಟಲ್ದಾಗಿದ್ದೆವು ಅಂತ ಹೇಳಿಕ್ರೆ ಆ ಫೋನ್ ಹಚ್ಚಿದ್ರು.
ಯಾರು ಹಚ್ಚಾರ?
ನಮ್ಮ ಅಲ್ಲಿ ಅಲ್ಲಿದವ್ರೆ ನಮ್ಮ ಅಣ್ಣನೇ ಆಗಬೇಕು.
ಹ್ಞೂ.
ಅವ್ರು ಫೋನ್ ಹಚ್ಚಿದ್ರು. ಆವಾಗ ನಮ್ಮ ಮನೆ ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಮತ್ತು ನಮ್ಮ ಮಾಮ ಹತ್ರ ಹೋಗ್ಯಾರ.
ಎಲ್ಲಿ ಫೈರ್ ಎಲ್ಲಿ ಹತ್ತದಂತ ಗುಂಡ?
ಕೈಲಿ ಹತ್ತದಂತ್ರಿ.
ಹಾಂ, ಹಂಗೆ ಆರಾಮದಾರಂತ
ಯಾ ಯಾರ ಜೊತೆಗೆ ಹೋಗ್ರಿ? ಯಾರು ಇದ್ರಂತ?
ಯಾರೂ ಇದ್ದಿದ್ದಿಲ್ಲ. ಅವರು ಡೈಲಿ ಅವ್ರ ಫ್ರೆಂಡ್ಸ್ ಜೊತೆ ಇರ್ತಿದ್ರು.
ಅಲ್ಲ, ಅವ್ರು ಯಾರು?
ಹಾಗೆ ಅವ್ರ ಫ್ರೆಂಡ್ಸ್ ಜೊತೆನೇ ಅಲ್ಲೇ ಫ್ರೆಂಡ್ಸ್ ಬಲ್ಲೇ ಕೂತಿದ್ರು. ಬಟ್ ಯಾರು ಹೊಡೆದಾರೋ ಗೊತ್ತಿಲ್ಲ.
ಏನು ಮಾಡ್ತಾರೆ ಕೆಲಸ?
ಏನು ಮಾಡಲ್ಲ, ಇದು ಹೊಲ್ದಾಗ ಮಾಡ್ತಾರೆ ರೀ ಜಾಸ್ತಿ.
ಬಿಡು. ನಿನ್ನ ಹೆಸರಮ್ಮ?
ಹೆಸ್ರಮ್ಮ?
ಕೀರ್ತಿ.